ओ, सहना बहना भुन सह वी करवाहे तेजस्वीनतमस्तो मा विद्विषा वह ಓಂ ಶಾಂತಿ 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 ಶಿವ ಸ್ವರೂಪಿಯಾದ ಗುರುರೂಪದಲ್ಲಿ ಬಂದು ಬದುಕುವ ದಾರಿಯನ್ನು ಮನುಕುಲಕ್ಕೆ ತೋರಿದ ಜ್ಞಾನ ದೇವಟಿಗೆಯನ್ನು ಹಿಡಿದು ಇಡೀ ನಾಡನ್ನು ಸುತ್ತಿದ ಮನುಕುಲವನ್ನು ಅಜ್ಞಾನದಿಂದ ಮುಕ್ತಗೊಳಿಸುವಂತೆ ಹಿನ್ನೆಲೆಯಲ್ಲಿ ಇಡೀ ಬದುಕನ್ನು ಮುಡುಪಾಗಿಟ್ಟು ಅಪರೂಪದ ಸೇವೆಯನ್ನು ನಮ್ಮೆಲ್ಲರಿಗೂ ಕೂಡ ಕರುಣಿಸಿದ ಸಂತರಿಗೂ ಉದಾಹರಣೆಯಾಗಿ ಮಾದರಿಯಾಗಿ ಕಣ್ಮುಂದೆ ನಿಂತ ಬದುಕುವ ದಾರಿಯನ್ನು ಜೀವನದ ಪದ್ಧತಿಯನ್ನು ಜೀವನದ ಮಾರ್ಗವನ್ನು ತಮ್ಮ ನಡೆ ನುಡಿ ಆಚಾರ ವಿಚಾರಗಳಿಂದ ನಮ್ಮೆಲ್ಲರಿಗೂ ಕೂಡ ಮನದಟ್ಟು ಮಾಡಿದ ಪುರುಷ ಒಬ್ಬ ಅಪರೂಪದ ದೈವಿ ಪುರುಷ ಒಬ್ಬ ಅಪರೂಪದ ಸಂತ ಶ್ರೇಷ್ಠ ಸಿದ್ಧೇಶ್ವರ ಶ್ರೀಗಳ ಜಿಯಂತಿಯಲ್ಲಿ ಭಾಗವಹಿಸುವಂತ ಭಾಗ್ಯ ಇದೆಯಲ್ಲ ಇದು ಈ ಜನ್ಮದ ಪುಣ್ಯ ಅಂಥೇಳಿ ನಾನು ಭಾವಿಸುವುದಿಲ್ಲ ಜನ್ಮ ಜನ್ಮಾಂತರದ ಪುಣ್ಯ ಅಂಥೇಳಿ ನಾನು ಭಾವಿಸ್ತೇನೆ ಅಪರೂಪದ ದೈವಿ ಶಕ್ತಿಗೆ ಚೇತನಾ ಶಕ್ತಿಗೆ ಭಕ್ತಿಪೂರ್ವಕವಾಗಿ ಈ ನಮನಗಳನ್ನು ಸಮರ್ಪಣೆ ಮಾಡಿ ಈ ಗುರುನಮನ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಮಧ್ಯೆ ಪಾಲ್ಗೊಂಡು ದಿವ್ಯ ಸಾನ್ನಿಧ್ಯವನ್ನು ಕಾಣಿಸಿರುವಂಥ ಪರಮಪೂಜಿನಿಯ ಜಗದ್ಗುರು ಕಾಡಸಿದ್ದೇಶ್ವರ ಚರಣಗಳಲ್ಲಿ ಪರಮಪೂಜ್ಯ ಬಸವಲಿಂಗ ಪುಟ್ಟದೇವರ ಚರಣಾವಿಂದಗಳಲ್ಲಿ ಪರಮಪೂಜ್ಯ ಬಸವಲಿಂಗ ಲಿಂಗ ಮಹಾಸ್ವಾಮಿಗಳ ಅಡಿದಾವರೆಗಳಲ್ಲಿ ಜಯಚಾಮರಾಜೇಂದ್ರ ಮಹಾಸ್ವಾಮಿಗಳ ಅಡೆದಾವರೆಗಳಲ್ಲಿ ಎಲ್ಲ ಹರಗರು ಚರಮೂರ್ತಿಗಳ ಅಡಿದಾವರೆಗಳಲ್ಲಿ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಮಧ್ಯೆ ಪಾಲ್ಗೊಂಡಿರುವಂಥ ಈ ಜಿಲ್ಲೆಯ ಗೌರವಾನ್ವಿತ ಸಚಿವರು ನಮ್ಮೆಲ್ಲರಿಗೂ ಕೂಡ ಆತ್ಮೀಯರ ಅಂತ ಆದರಣೀಯ ಶಿವಾನಂದ್ ಪಾಟೀಲ್ರೀ ಈ ಭಾಗದ ಅತ್ಯಂತ ಹಿರಿಯ ಗೌರವಾನ್ವಿತ ರಾಜಕಾರಣಿಗಳು ಮಾನ್ಯ ಲೋಕಸಭಾ ಸದಸ್ಯ ಅಂತ ರಮೇಶ್ ಜಗ್ಜಿಂಗಿಯವ್ರಿ ಅತಿಥಿ ನುಡಿಗಳನ್ನು ನಾಡಿದಂಥ ಆದರಣೀಯ ಡಿ ಆರ್ ಪಾಟೀಲ್ರವರೇ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಎಲ್ಲ ಚುನಾಯಿತ ಪ್ರತಿಭೆಗಳೇ ನನ್ನೆಲ್ಲ ಆತ್ಮೀಯ ಹಿರಿಯ ಬಂಧುಗಳೇ ಸಹೋದರ ಬಂಧುಗಳೇ ತಾಯಿಂದರೆ ಮಾಧ್ಯಮದ ಸ್ನೇಹಿತರೆ ಗುರುನಮನ ಕಾರ್ಯಕ್ರಮ ಅಂತ ಜೀವನದಲ್ಲಿ ಯಾರ ಋಣವನ್ನು ಬೇಕಾದರೂ ನಾವು ತೀರಿಸ್ಬೋದು ನಾವು ತೀರಿಸಲಾಗದ ಋಣ ತೀರದ ಋಣ ಯಾವುದಾರು ಇದ್ದರೆ ಅದು ಜೀವನದಲ್ಲಿ ಎರಡು ಒಂದು ಗುರುವಿನ ಋಣ ಇನ್ನೊಂದು ಜನ್ಮ ಕೊಟ್ಟ ತಾಯಿಯ ಋಣ ಒಂಬತ್ತು ತಿಂಗಳ ತನ್ನ ಹೊಟ್ಟೆಯಲ್ಲಿ ಹೊತ್ತು ಎತ್ತು ಎದೆಹಾಲನ್ನು ಕುಡಿಸಿ ಸಾಕೆ ಬೆಳೆಸಿ ನನ್ನ ಬದುಕಿಗೆ ಸಂಸ್ಕಾರ ಕೊಟ್ಟು ನೀನು ಹೀಗೆ ಬದುಕಬೇಕು ಇದಕ್ಕಾಗಿ ಬದುಕಬೇಕು ಅಂತೇಳಿ ನಮ್ಮನ್ನು ತಿತ್ತಿ ತೀಡಿ ಬೆಳೆಸಿದ ಆ ನಿಸ್ವಾರ್ಥ ದೈವಿ ಶಕ್ತಿ ಕಣ್ಣು ಮುಂದೆ ಕಾಣುವಂಥ ಒಂದು ಅಪರೂಪದ ವ್ಯಕ್ತಿತ್ವ ಯಾವ್ದಾರು ಇದ್ರೆ ಅದು ಜನ್ಮ ಕೊಟ್ಟ ತಾಯಿ ತನ್ನಲ್ಲಿರುವಂಥ ಎಲ್ಲ ವಿದ್ಯೆಯನ್ನು ಕೂಡ ದಾರಿ ಎರೆದು ತಾನೇನು ಜಗತ್ತಿನಲ್ಲೇ ಸಾಧನೆ ಮಾಡಬೇಕು ಅಂತೇಳಿ ಬಯಸುತ್ತೋ ಅದನ್ನನ್ನು ಶಿಷ್ಯ ಮಾಡಿ ತೋರಿಸ್ಬೇಕು ಅಂತೇಳಿ ಬಯಸಿ ತನ್ನಲ್ಲಿರುವಂಥ ಎಲ್ಲ ಜ್ಞಾನವನ್ನು ಕೂಡ ದಾರಿ ಎರೆದು ತಾನು ಮಾಡುವಂಥ ಕಾರ್ಯವನ್ನು ತನ್ನ ಶಿಷ್ಯನ ಮೂಲಕ ಮಾಡಿಸುವಂಥ ಮಹದಾಸೇನ ಹೊತ್ತು ಜ್ಞಾನವನ್ನು ನಮಗೆ ಇರೋದು ಸಂಸ್ಕಾರವನ್ನು ಕೊಡುವಂಥ ಇನ್ನೊಂದು ಅಪರೂಪದ ವ್ಯಕ್ತಿತ್ವ ಇದೆಯಲ್ಲ ಅದು ಗುರು ಗುರು ನನ್ನನ್ನು ಮನುಷ್ಯನಾಗಿ ಮಾಡಿದ ಅಪರೂಪದ ಶಕ್ತಿ ಅದನ್ನು ನಾನು ಇಲ್ಲಿ ಹೇಳಿಕೆ ಬಯಸುವಂಥದ್ದು ಯಾರ ಜನ್ಮ ಪಾವನ ಆಗುತ್ತೆ ಯಾರ ಜನ್ಮ ಪಾವನ ಆಗುತ್ತೆ ಅಂತೇಳಿ ಯೋಚನೆ ಮಾಡುವಾಗ ಈ ಗುರುನ ಮನೆ ಕಾರ್ಯಕ್ರಮದಲ್ಲಿ ನನ್ನ ಭಾವನೆಗೆ ಬರ್ತಾ ಇರುವಂಥದ್ದು ಯಾವ ತಾಯಿ ಜನ್ಮನ ನಮಗೆ ಕೊಟ್ಟಿದ್ದಾಳೋ ಜನ್ಮ ಕೊಡೋದರ ಜೊತೆಗೆ ತಾಯಿಯ ಸ್ಥಾನವನ್ನು ತುಂಬದ ಜೊತೆಯಲ್ಲಿ ಗುರುವಿನ ಸ್ಥಾನವನ್ನು ಕೂಡ ಯಾವ ತಾಯಿ ತನ್ನ ಮಗನಿಗೆ ತುಂಬುತ್ತಾಳೆ ಗುರುವಿನ ಸ್ಥಾನದಲ್ಲಿ ಕೂಡ ಗುರುವಾಗಿ ಯಾವ ತಾಯಿ ನಿಲ್ತಾಳೆ ಒಂದು ಕಡೆಗೆ ತಾಯಿಯ ಪ್ರೀತಿ ಇನ್ನೊಂದು ಕಡೆಗೆ ಗುರುವಿನ ಜವಾಬ್ದಾರಿ ಇವೆರಡನ್ನು ಕೂಡ ಯಾವ ತಾಯಿ ತಾನು ಜನ್ಮ ಕೊಟ್ಟ ಮಗುವಿನ ರೂಪದಲ್ಲಿ ಎತ್ತಿ ನಿಲ್ತಾಳೋ ಆ ವ್ಯಕ್ತಿತ್ವ ಅಸಾಮಾನ್ಯ ವ್ಯಕ್ತಿತ್ವ ಆಗ್ತದೆ ಅಸಮಾನ್ಯ ವ್ಯಕ್ತಿತ್ವ ಆಗ್ತದೆ ಇನ್ನೊಂದು ಕಡೆಗೆ ಯಾವ ಗುರು ಜ್ಞಾನದ ರೂವಾರಿಯಾಗಿ ನಮ್ಮ ಮುಂದೆ ಕಾಣುವಂತಹ ಗುರು ಇದೆಯಲ್ಲ ಕೇವಲ ಗುರುವಿನ ಸ್ಥಾನ ಮಾತ್ರ ತುಂಬುವಂತದ್ದಲ್ಲ ತಾಯಿಯ ಪ್ರೀತಿ ತಾಯಿಯ ಮಮತೆ ತಾಯಿ ಕೊಡುವಂತ ವಾತ್ಸಲ್ಯ ಮಮತೆ ಅದು ಪ್ರತಿರೂಪವಾಗಿ ಹೊರಹೊಮ್ಮುತ್ತಲ್ಲ ಆ ಪ್ರೀತಿಯನ್ನು ನಮಗೆ ತೋರಿಸುತ್ತಲ್ಲ ಒಂದು ಕಡೆಗೆ ಜ್ಞಾನ ಇನ್ನೊಂದು ಕಡೆಗೆ ತಾಯಿಯ ಪ್ರೀತಿ ಗುರು ಕೊಡಬೇಕಂತ ಜ್ಞಾನದ ಪ್ರತಿರೂಪ ಇನ್ನೊಂದು ಕಡೆಗೆ ತಾಯಿಯ ಮಮತೆಯ ಪ್ರತಿರೂಪ ಯಾವ ಗುರು ನಮ್ಮ ಬಾಕಿ ಲಭ್ಯ ಆಗುತ್ತೋ ಆ ಗುರು ಬಹುಶಃ ತಾಯಿ ಮತ್ತು ಗುರುವಿನ ಎರಡು ಸ್ಥಾನವನ್ನು ತುಂಬುವಂಥದ್ದನ್ನು ಕಾಣ್ತೇವೆ ಆ ವ್ಯಕ್ತಿತ್ವ ಅಪರೂಪ ವ್ಯಕ್ತಿತ್ವವಾಗಿ ಹೊರಹೊಮ್ಮುತ್ತೆ ನಾನಿಲ್ಲಿ ಈ ಮಾತನ್ನು ಯಾಕೆ ಜ್ಞಾಪಿಸ್ಕೊಳ್ತಾ ಇದ್ದೇನೆ ಅಂದರೆ ಸಿದ್ದೇಶ್ವರ ಶ್ರೀಗಳ ವಿಚಾರದಲ್ಲಿ ನಾವು ಕೇವಲ ಗುರುವಿನ ಸ್ಥಾನವನ್ನು ಮಾತ್ರ ಕಾಣೋದಿಲ್ಲ ಗುರುವಾಗಿ ಮಾತ್ರ ನಮ್ಮ ಕಣ್ಮೆ ಈ ವ್ಯಕ್ತಿತ್ವ ಕಾಣೋದಿಲ್ಲ ಸಿದ್ಧೇಶ್ವರ ಶ್ರೀಗಳ ಸಂಪರ್ಕಕ್ಕೆ ಯಾರು ಬಂದಿದ್ದಾರೋ ಅವರ ಎಲ್ಲರ ಬಾಯಲ್ಲಿ ನೀವು ಕೇಳಿ ಮನದಲ್ಲಿ ಕೇಳಿ ಕೇವಲ ಗುರುವಿನ ಸ್ಥಾನ ಮಾತ್ರ ಸಿದ್ಧೇಶ್ವರ ಶ್ರೀಗಳು ತುಂಬಿಲ್ಲ ತಾಯಿ ತೋರುವಂತ ಪ್ರೀತಿ ಮಮತೆಯನ್ನು ಕೂಡ ಒಂದು ಸಂತ ಮಾನೀಯ ಯಾರು ಅಂತೇಳಿ ಕೇಳೋದಾದ್ರೆ ಅದಕ್ಕೆ ಪರ್ಯಾಯವಾಗಿ ಹೇಳುವಂಥ ಒಂದೇ ಒಂದು ಹೆಸರು ಸಿದ್ದೇಶ್ವರ ಶ್ರೀಗಳು ಸಿದ್ದೇಶ್ವರ ಶ್ರೀಗಳು ಸಿದ್ದೇಶ್ವರ ಶ್ರೀಗಳು ಮರೆಯದ ಬದುಕದು ಮರೆಯಲಾಗದ ಬದುಕು ಮರೆಯಲಾಗದ ಬದುಕು ಈ ಶ್ರೀಗಳ ಬದುಕು ನಾನು ನಿನ್ನೆ ಕಲ್ಕತ್ತಾದಲ್ಲಿದ್ದೆ ಇಷ್ಟೊತ್ತಿನಲ್ಲಿ ಕಲ್ಕತ್ತಾಯಿಂದ ನಿನ್ನೆ ರಾತ್ರಿ ನಾನು ವಿಜಯಪುರಕ್ಕೆ ಬಂದೆ ನಾನು ನಮಗೆ ಭಾಳ ಆಗಿ ಗೊತ್ತಿದೆ ಕಲ್ಕತ್ತಾ ಯಾರ ಕರ್ಮಭೂಮಿ ಅಂತ ಹೇಳಿ ಕಲ್ಕತ್ತಾ ಯಾರ ಕರ್ಮಭೂಮಿ ಸ್ವಾಮಿ ವಿವೇಕಾನಂದರ ಕರ್ಮಭೂಮಿ ಅದು ಸ್ವಾಮಿ ವಿವೇಕಾನಂದರ ಕರ್ಮಭೂಮಿ ಮೊನ್ನೆ ಮೇಘಾಲಯದಿಂದ ಹೊರಟು ಮೂವತ್ತೊಂದನೇ ತಾರೀಕು ಬಂದು ಅಲ್ಲಿ ಉಳಿದೆ ನಾನು ವಿವೇಕಾನಂದರ ಕರ್ಮಭೂಮಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟು ವಿಜಯಪುರಕ್ಕೆ ಬಂದೆ ನಾನು ಇದಿಯಾದ ಕರ್ಮಭೂಮಿ ಸಿದ್ದೇಶ್ವರ ಶ್ರೀಗಳ ಕರ್ಮಭೂಮಿ ಇದು ಈ ಭರತ ಭೂಮಿಯಲ್ಲಿ ಹತ್ತೊಂಬತ್ತನೇ ಶತಮಾನದಲ್ಲಿ ಉದಯಿಸಿದ ಸ್ವಾಮಿ ವಿವೇಕಾನಂದರು ಇಪ್ಪತ್ತನೇ ಶತಮಾನದಲ್ಲಿ ಉದಯಿಸಿದ ಸಿದ್ದೇಶ್ವರ ಶ್ರೀಗಳು ನೀವೆಲ್ಲ ಕೇಳಿ ಸ್ವಾಮಿ ವಿವೇಕಾನಂದ ನಂತರ ಇನ್ನೊಬ್ಬ ಸ್ವಾಮಿ ವಿವೇಕಾನಂದ ಭರತ ಭೂಮಿ ಕಾರಣಕ್ಕೆ ಸಾಧ್ಯ ಆಗಿದ್ರೆ ಆ ರೀತಿ ಜ್ಞಾನದ ತೀವಟಿಕೆ ನೀಡುವುದು ಈ ಸನಾತನ ಧರ್ಮದ ಈ ನೆಲದ ಸಂಸ್ಕೃತಿಯ ವಚನ ಸಾಹಿತ್ಯದ ರೂವಾರಿಯಾಗಿ ವಚನ ಸಾಹಿತ್ಯದ ರಾಯಭಾರಿಗಳಾಗಿ ಜಗದಗಲ ಓಡಾಡದ ಇನ್ನೊಬ್ಬ ಮಹಿಮಾ ಪುರುಷ ಅದು ಸಿದ್ಧೇಶ್ವರ ಶ್ರೀಗಳು ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಹೀಗಾಗಿ ಒಂದು ಕಡೆಗೆ ಸ್ವಾಮಿ ವಿವೇಕಾನಂದ ನಂತರ ಏಳನೇ ಸ್ವಾಮಿ ವಿವೇಕಾನಂದರು ಈ ಭರತ ಭೂಮಿಗೆ ಲಭ್ಯ ಆಗಿದ್ದು ಯಾರು ಅಂದ್ರೆ ಯಾವ ರೂಪದಲ್ಲಿ ಅಂದ್ರೆ ಅದು ಸಿದ್ದೇಶ್ವರ ಶ್ರೀಗಳ ರೂಪದಲ್ಲಿ ಸಿದ್ದೇಶ್ವರ ಶ್ರೀಗಳ ರೂಪದಲ್ಲಿ ಸ್ವಾಮಿ ವಿವೇಕಾನಂದರು ಎಲ್ಲರೂ ಕೂಡ ಕೇಳ್ತಾ ಇದ್ದರಂತೆ ಚಿಕ್ಕ ವಯಸ್ಸಿನಲ್ಲಿ ಏನಂತ ದೇವರನ್ನು ನೀವು ಕಂಡಿತೀರಾ ದೇವರನ್ನು ನೀವು ನನಗೆ ತೋರಬಲ್ಲೀರ ದೇವರು ಅಂದ್ರೆ ಹೇಗಿದ್ದಾನೆ ಅವನ ರೂಪ ಹೇಗೆ ಈ ಪ್ರಶ್ನೆಯನ್ನು ಕೇಳ್ಕೊಂಡು ವಿವೇಕಾನಂದರು ಎಲ್ಲ ಕಡೆಗೆ ಎಲ್ಲ ಸಂತರನ್ನು ಹುಡ್ಕೊಂಡು ಸುತ್ತಾ ಇದ್ರಂತೆ ಯಾರಿಗೂ ಕೂಡ ದೇವರನ್ನು ನಾನು ಕಂಡಿದ್ದೇನೆ ಅಂತೆ ನೇರವಾಗಿ ಹೇಳುವಂಥ ಧೈರ್ಯ ಯಾವ ಸಂತರಿಗೂ ಕೂಡ ಸಾಧ್ಯ ಆಗಲಿಲ್ಲ ವಿವೇಕಾನಂದರ ಪ್ರಶ್ನೆಗೆ ಉತ್ತರ ಸಿಕ್ಕಲಿಲ್ಲ ಕೊನೆಗೆ ಯಾರೋ ಹೇಳಿದ್ರಂತೆ ಅಲ್ಲಿ ಕಾಳಿ ಆರಾಧಕರೊಬ್ಬರು ಇದ್ದಾರೆ ದಕ್ಷಿಣೇಶ್ವರಕ್ಕೆ ನೀವು ಹೋಗಿ ಅಲ್ಲಿ ರಾಮಕೃಷ್ಣ ಪರಮ ತಮ್ಮ ಮಹನೀಯರಿದ್ದಾರೆ ಸಂತರಿದ್ದಾರೆ ಅವರ ದರ್ಶನವನ್ನು ನೀವು ಮಾಡಿ ನಿಮ್ಮ ಪ್ರಶ್ನೆಗೆ ಬಹುಶಃ ಅವರಿಂದ ಉತ್ತರ ಸಿಕ್ಕಬಹುದು ಅಂತ ಹೇಳಿ ಸ್ವಾಮಿ ವಿವೇಕಾನಂದರು ದಕ್ಷಿಣ ಹೆಚ್ಚರಿಕೆ ಹೋದರು ರಾಮಕೃಷ್ಣ ಪರಮಹಂಸರ ದರ್ಶನವನ್ನು ಮಾಡಿದರು ಕೇಳಿದರು ನಾನು ಇಲ್ಲಿಗೆ ಬಂದಿರುವಂಥ ಮುಖ್ಯ ಕಾರಣ ಎಂದರೆ ನನ್ನ ಮನಸ್ಸಲ್ಲಿ ನನ್ನ ಅಂತರಾಳದಲ್ಲಿ ಗೊಂದಲ ಇದೆ ನನ್ನ ಪ್ರಶ್ನೆಗೆ ಎಲ್ಲಿಯೂ ಕೂಡ ಉತ್ತರ ಸಿಕ್ಕಿಲ್ಲ ಅದು ನಿಮ್ಮಲ್ಲಿ ಸಿಕ್ಕಬಹುದು ಅಂತ ಹೇಳಿ ಭಾವಶೀಲಿ ಬಂದಿದ್ದೇನೆ ಅಂತ ಆಗ ರಾಮಕೃಷ್ಣ ಪರಮೇಶ್ವರ ವಿವೇಕಾನಂದರು ಕೇಳಿದಂತೆ ಏನು ನಿನ್ನ ಪ್ರಶ್ನೆ ಅಂತ ದೇವರನ್ನು ನೀವು ಕಂಡಿದ್ದೀರಾ ಅಂತ ಕೇಳಿದಂತೆ ವಿವೇಕಾನಂದರು ಅದಕ್ಕೆ ರಾಮಕೃಷ್ಣ ಪರಮೇಶ್ವರ ಹೇಳಿದಂತೆ ಹೌದು ನಾನು ಕಂಡಿದ್ದೇನೆ ನಿನ್ನನ್ನು ಹೇಗೆ ಕಂಡಿದ್ದೇನೆ ಹಾಗೆ ದೇವರನ್ನು ಕಂಡಿದ್ದೇನೆ ನಿನ್ನ ಜೊತೆಯಲ್ಲಿ ಹೇಗೆ ಮಾತನಾಡ್ತಿದ್ದೇನೆ ಹಾಗೆ ದೇವರ ಜೊತೆಯಲ್ಲಿ ನಾನು ಮಾತನಾಡಿದ್ದೇನೆ ಅಂತ ವಿವೇಕಾನಂದ್ರ ಅವರಿಗೆ ಶರಣಾದರು ರಾಮಕೃಷ್ಣ ಪರಮಸ್ವರು ಕೇವಲ ಗುರುವಾಗಿ ಮಾತ್ರ ಹೊರಹೊಮ್ಮಲಿಲ್ಲ ಹೇಗೆ ಸಿದ್ಧೇಶ್ವರ ಶ್ರೀಗಳು ತಾಯಿಯ ಪ್ರೀತಿಯನ್ನು ತುಂಬಿದ್ರು ನಮ್ಮೆಲ್ಲರಿಗೂ ಅದೇ ರೀತಿ ಸ್ವಾಮಿ ವಿವೇಕಾನಂದರು ಕೂಡ ಗುರುವಿನ ಸ್ಥಾನ ತಾಯಿಯ ಸ್ಥಾನವನ್ನು ಎರಡೂ ಕೂಡ ತುಂಬಿದರು ವಿವೇಕಾನಂದರು ಅದ್ಭುತ ಶಕ್ತಿಯಾಗಿ ವ್ಯಕ್ತಿಯಾಗಿ ಬೆಳೆದರು ನಾನಿಲ್ಲಿ ಈ ಉದಾಹರಣೆಯನ್ನು ತೆಗೆದುಕೊಳ್ಳುವಂಥ ಮುಖ್ಯ ಕಾರಣ ಏನಂದರೆ ಅದು ಸ್ವಾಮಿ ವಿವೇಕಾನಂದರು ನಮಗೆ ಕಾಣಲಿಕ್ಕೆ ಸಾಧ್ಯ ಆಗಿಲ್ಲ ಯಾರು ನನ್ನನ್ನು ಕೇಳಬಹುದು ವಿಜಯಶಂಕರ್ ಅವರೇ ನೀವು ದೇವರನ್ನು ಕಂಡಿತೀರಾ ಅಂತ ನಾನು ಧೈರ್ಯವಾಗಿ ಹೇಳಬಲ್ಲೆ ಕೇವಲ ದೇವರನ್ನು ಮಾತ್ರ ಕಂಡಿಲ್ಲ ನಾನು ನಡೆದಾಡುವ ದೇವರನ್ನು ಕಂಡಿದ್ದೇನೆ ಅದು ಯಾರು ಅಂತ ಕೇಳಿದರೆ ಬೇರೆ ಯಾರೂ ಅಲ್ಲ ಸಿದ್ದೇಶ್ವರ ಶ್ರೀಗಳು ಬೇರೆ ಯಾರು ಅಲ್ಲ ಅದು ಸಿದ್ದೇಶ್ವರ ಶ್ರೀಗಳು ಅನ್ನುವಂಥದ್ದನ್ನು ಈ ಸಮಯದಲ್ಲಿ ನಾನು ಭಾಳ ಜವಾಬ್ದಾರಿಯಿಂದ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಸಿದ್ದೇಶ್ವರ ಶ್ರೀಗಳು ನಾನು ಪ್ರಾರಂಭದಲ್ಲಿ ಹೇಳಿದಾಗೆ ಈ ನೆಲದ ಸಂಸ್ಕೃತಿ ಸನಾತನ ಧರ್ಮ ವಚನ ಸಾಹಿತ್ಯದ ರಾಯಿಬರಾಗಿಯೇ ಕೆಲಸ ಮಾಡಿದವರು ಹೀಗಾಗಿ ಸಿದ್ದೇಶ್ವರ ಶ್ರೀಗಳ ವಿಚಾರಕ್ಕೆ ಜಯಂತಿಗೆ ಬರಬೇಕು ಅಂಥೇಳಿ ಬಂದು ಇಲ್ಲಿ ಪೂಜ್ಯರು ನನ್ನನ್ನು ಕರೆದರು ನಾನು ಬಸವ ಕಲ್ಯಾಣಕ್ಕೆ ಬಯಿದೆ ನಾನು ಆ ಸಮಯದಲ್ಲಿ ಬಂದು ಹೇಳಿದ್ರು ನೀವು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನಾನು ಅವತ್ತೇ ಹೇಳೋದೆ ಖಂಡಿತವಾಗಿ ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಬರ್ತೇನೆ ತಪ್ಸೋದಿಲ್ಲ ಅಂತ ಯಾಕೆಂದರೆ ಅತ್ಯಂತ ಹತ್ತರಿಂದ ಶ್ರೀಗಳನ್ನ ನಾವು ಕಂಡಿದ್ದೇವೆ ಅವ್ರಿಗೆ ಎಲ್ಲಿ ಯೋಗಾಶ್ರಮದ ನಂಟು ಎಷ್ಟಿತ್ತು ಮೈಸೂರು ನಂಟು ಕೂಡ ಅಷ್ಟೇ ಇತ್ತು ಸಿದ್ದೇಶ್ವರ ಶ್ರೀಗಳಿಗೆ ಸುತ್ತೋರು ಮಠದಲ್ಲಿ ಅವರು ಭಾಷಣವನ್ನು ಕೇಳಿ ಹೋಗಿ ನಾವು ಮುಂದೆ ಕೊಡ್ತಾ ಇದ್ವಿ ನಮ್ಮ ಬಹುಶಃ ಜಯರಾಮ ಬಹುಶಃ ನಮ್ಮ ಶ್ರೀಗಳಿಗೆ ಜ್ಞಾಪಕ ಇದೆಯಲ್ಲೋ ಗೊತ್ತಿಲ್ಲ ಜಯ ರಾಜೇಂದ್ರ ಮಹಾಸ್ವಾಮಿಗಳಿಗೆ ಒಂದು ಸರಿ ಸುತ್ತೂರಿನಲ್ಲಿ ಅವರ ಭಾಷಣ ಕಾರ್ಯಕ್ರಮ ಶ್ರೀಗಳದು ಆ ಕಾರ್ಯಕ್ರಮ ಮುಗಿದಾದ ಮೇಲೆ ನಾನು ಶ್ರೀಗಳನ್ನ ಕೇಳಿಕೊಂಡೆ ನೀವು ನನ್ನ ಕಾರಲ್ಲಿ ಕೂತು ಬರಬೇಕು ಅಂತ ಅಲ್ಲೇ ಗೆಸ್ಟ್ ಹೌಸ್ಗೆ ಜ್ಞಾಪಕ ಇರ್ಬೋದು ತಮಗೆ ನೀವು ನನ್ನ ಕಾರಲ್ಲಿ ನನಗೆ ದೊಡ್ಡ ಬಯಕೆ ಶ್ರೀಗಳ್ ನನ್ನ ಕಾರಲ್ಲಿ ಕರ್ಕೊಂಡು ಹೋಗಬೇಕು ಅಂತ ಆಗ ಎಮ್ ಎಲ್ ಸಿ ಮಾತ್ರ ನಾನು ಶ್ರೀಗಳು ಹೇಳಿದ್ರು ಏನು ಅಭ್ಯಂತರ ಇಲ್ಲ ನಿಮ್ಮ ನಿಮ್ಮ ಕಾರಲ್ಲೇ ಬರ್ತೇನೆ ನಾನು ನನ್ನ ಕಾರಲ್ಲಿ ಹಿಂದೆ ಕೂಡಿಸ್ಕೊಂಡೆ ನಾನು ಇನ್ನೊಬ್ಬ ಸಂತರು ಹಿಂದೆ ಕೂತರು ಮುಂದೆ ನಾನು ಕೂತೆ ಶ್ರೀಗಳು ಬಂದು ನಾನು ಕಾರಲ್ಲಿ ಕೂತರು ಅನ್ನುವಂಥ ಹೆಮ್ಮೆ ಅಭಿಮಾನ ನನಗೆ ಒಂದು ಅಪರೂಪದ ಶಕ್ತಿ ಒಂದು ಅಪರೂಪದ ವ್ಯಕ್ತಿತ್ವ ಬದುಕು ಕಾರಿನಲ್ಲಿ ಕೂತಿದರೆ ಕಾರು ಪಾವನ ಆಯಿತು ಅಂತ ಆ ಸಮಯದಲ್ಲಿ ಇವ್ರನ್ನ ನಾನು ಕುಡಿಸ್ಕೊಂಡೆ ತೋಡೆ ಮೇಲೆ ಜ್ಞಾಪಕ ಇದೆ ಗೊತ್ತಿಲ್ಲ ಅವರಿಗೆ ಕೂಡಲಿಕ್ಕೆ ಜಾಗ ಇಲ್ಲ ಗೆಸ್ಟ್ ಹೌಸ್ ಹೋಗಬೇಕು ನೀವು ಬನ್ನಿ ಆಗ ಹತ್ತು ಹನ್ನೆರಡು ಹದಿಮೂರು ಹದಿನಾಲ್ಕು ವರ್ಷ ಹಿಂದೆ ಮಾತು ಏನೂ ಅಭ್ಯಂತರ ನೀವು ನನ್ನ ಮೇಲೆ ಕೂಡಿ ಎಂದೆ ಈ ಸಂಬಂಧಗಳಿದೆಯಲ್ಲ ಈ ಬದುಕುಗಳಿದೆಯಲ್ಲ ಬೆಲೆ ಕಟ್ಟಲಿಕ್ಕೆ ಆಗದಿರುವಂಥ ಬದುಕು ಬೆಲೆ ಕಟ್ಟಲಿಕ್ಕೆ ಆಗದಿರುವಂಥ ಬದುಕು ಅವ್ರು ಯಾವಾಗಲೂ ನಂಬಿರುವಂಥದ್ದು ಏನಂತ ಸಿದ್ಧಶಿಷ್ಯಗಳು ಬದಲಾವಣೆ ಪ್ರಾರಂಭ ಆಗದಿರ ನನ್ನಿಂದ ಪ್ರಾರಂಭ ಆಗಬೇಕು ಬದಲಾವಣೆ ನನ್ನಿಂದ ಪ್ರಾರಂಭ ಆಗಿ ಬದಲಾವಣೆ ಇರುವ ನಾನು ಆಗಬೇಕು ಹೇಳುವಂಥದ್ದೆಲ್ಲ ಮಾಡಿ ತೋರಿಸ್ಬೇಕು ನಾನು ಉದಾಹರಣೆಯಾಗಿ ನಿಲ್ಲಬೇಕು ನಾನು ಉದಾಹರಣೆಯಾಗಿ ನಿಲ್ಲಬೇಕು ಆ ರೀತಿ ಭವಿಷ್ಯ ಬಾಡಿದವರು ಬದುಕಿದವರು ಸಂತರಿಗೆ ಕೂಡ ಉದಾಹರಣೆಯಾಗಿ ನಿಂತವರು ಕೇವಲ ಸಾಮಾನ್ಯರು ಮಾತ್ರ ಅಲ್ಲ ಸಂತರಿಗೆ ಕೂಡ ಉದಾಹರಣೆಯಾಗಿ ನಿಂತವರು ಅದು ಸಿದ್ದೇಶ್ವರ ಶ್ರೀಗಳು ಅಂತ ಮಾತನ್ನು ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಶರಣರು ಹೇಳುವಂಥ ಸುಂದರವಾದಂಥ ಮಾತು ಯಾವುದು ಅಂದರೆ ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರೆಯ ಕೊಡಲ್ಲ ಸಂಗಮ ದೇವ ಅಂತ ಯಾವುದು ಇಲ್ಲಿ ಒಳ್ಳೆಯದು ಒಳ್ಳೆಯದು ಒಳ್ಳೇದು ಅನಿಸ್ಕೊಳ್ಳುತ್ತೋ ಅದು ಖಂಡಿತ ಕೂಡ ಅಲ್ಲಿ ಒಳ್ಳೆಯದನ್ನು ಅನಿಸ್ಕೊಳ್ಳುತ್ತೆ ಯಾವುದು ಸಮಾಜದಲ್ಲಿ ತಿರಸ್ಕಾರ ಮಾಡುತ್ತೋ ಅದು ಅಲ್ಲಿ ಕೂಡ ತಿರಸ್ಕಾರ ಆಗುತ್ತೆ ಯಾವುದು ಇಲ್ಲಿ ಸಮಾಜ ಒಪ್ಪಲಿಕ್ಕೆ ತಯಾರಿಲ್ವೋ ಯಾವ ಬದುಕನ್ನು ಅದು ಭಗವಂತ ಕೂಡ ಒಪ್ಪಲಿಕ್ಕೆ ತಯಾರಿಲ್ಲ ಇದು ಶರಣರು ಹೇಳಿದಂಥ ಇದು ಆದರೆ ನಾನು ಇಲ್ಲಿ ಹೇಳುವಂಥದ್ದು ಏನು ಅಂದರೆ ಸ್ವರ್ಗ ಅಂದರೆ ಯಾವುದು ಸ್ವರ್ಗ ಅಂದರೆ ಯಾವುದು ಸ್ವರ್ಗ ಅಂದರೆ ಯಾವುದು ಅಂದರೆ ನನ್ನ ಭಾವನೆಯಲ್ಲಿ ಎಲ್ಲ ಬಂಧನಗಳಿಂದ ಬಿಡುಗಡೆ ಕಾಲಪುರುಷಿಯಿಂದ ಬಿಡುಗಡೆ ಕಾಲಪುರುಷಿಯಿಂದ ಬಿಡುಗಡೆ ಕಾಲಪುರುಷ ಅಂದರೆ ಯಾರು ಅದಕ್ಕೆ ಸ್ವಾಮಿ ವಿವೇಕಾನಂದ್ರ ಹೇಳ್ತಾರೆ ವಿಧಿವೆಯರ ಕಂಬನಿಗೆ ಕರಗದೆ ತಬ್ಬಲೆಗಳ ಗೌಳಿಗೆ ಮರಗದೆ ತನ್ನ ಕಾಲ ಚಕ್ರದ ಕೆಳಗೆ ಸಿಕ್ಕ ಎಲ್ಲರನ್ನು ಕೂಡ ಹೊಸಕಿ ಹಾಕುವ ಕಾಲಚಕ್ರನ ಕೆಳಗೆ ಸಿಕ್ಕ ಒಂದು ಕೀಟ ಅದು ಮಾನವ ಅದಕ್ಕೆ ವಿವೇಕಾನಂದ್ರೆ ಹೇಳ್ತಾರೆ ಈ ಕಾಲಚಕ್ರದಿಂದ ಬಿಡುಗಡೆ ಹೇಗೆ ಸಾಧ್ಯ ಕಾಲಚಕ್ರ ಅಂದರೆ ಜನನ ಮರಣಗಳು ಹುಟ್ಟು ಸಾವು ದುಃಖ ಧುಮಾನ ಈ ಜನನ ಮರಣಗಳಿಂದ ಬಿಡುಗಡೆ ಎಲ್ಲಿ ಹೇಗೆ ಸಿಗುತ್ತೆ ಅಂದಾಗ ಇಲ್ಲ ನೀನು ಯೋಗ್ಯವಾದ ಜೀವನವನ್ನು ಬದುಕಿದಾಗ ನಿನಗೆ ಸ್ವರ್ಗ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಸ್ವರ್ಗ ಆಗೋದಾದರೆ ಯುವ ಪುರುಷನ ಕಾಲ ಚಿಕ್ಕನ ಕೈಯಿಂದ ನೀನು ಬಿಡಿಸ್ಕೊಳ್ತೀಯ ಕಾಲಿನಿಂದ ಬಿಡುಗಡೆ ಆಗ್ತೀಯಾ ಕಾಲಿನಿಂದ ಆದಾಗ ದುಃಖ ದುಮ್ಮಾನಗಳಿಂದ ಮರಣ ಜನನ ಮರಣಗಳಿಂದ ಕಾಲಿನಿಂದ ನೀನು ಬಿಡುಗಡೆ ಆಗ್ತೀಯ ಅದಕ್ಕಾಗಿ ಎಲ್ಲ ಸಂತರು ಶರಣರು ಮಹನೀಯರು ದಾರ್ಶನಿಕರು ಇಡೀ ಜೀವನವನ್ನು ಮುಡುಪಾಗಿಟ್ಟು ಹೋರಾಟ ಮಾಡೋದು ಏನು ಅಂದರೆ ನನಗೆ ಸ್ವರ್ಗ ಪ್ರಾಪ್ತಿಯಾಗಬೇಕು ಈ ಹುಟ್ಟು ಸಾವುಗಳ ಬಂಧನದಿಂದ ನಾನು ಬಿಡುಗಡೆ ಆಗಬೇಕು ಇಲ್ಲಿ ಯಾರೋ ಮಹನೀಯರು ಹೇಳಿದರು ಮರಣವೇ ಮಹಾನವಮಿ ಅಂತ ಆ ರೀತಿ ಮಹಾನವಮಿ ನನ್ನ ಪಾಲಿಗೆ ಪ್ರಾಪ್ತಿಯಾಗಬೇಕು ಅಂತೇಳಿ ಬಯಸುವಂಥದ್ದನ್ನು ನಾವು ಕಾಣ್ತೇವೆ ಆದರೆ ಬೇರೆಯವರಿಗೋ ಬೇರೆ ಸಂತರಿಗೋ ಸಿದ್ದೇಶ್ವರ ಶ್ರೀಗಳಿಗೆ ಇರುವಂಥ ವ್ಯತ್ಯಾಸ ಏನಂದರೆ ನನಗೆ ಸ್ವರ್ಗ ಪ್ರಾಪ್ತಿಯಾಗಬೇಕು ಅಂತೇಳಿ ಬದುಕಿ ಹೋದರು ಸಿದ್ದೇಶ್ವರ ಶ್ರೀಗಳಲ್ಲ ತಮಗೆ ಸಿಕ್ಕ ಬದುಕನ್ನೇ ಸ್ವರ್ಗ ಸಮಾನ ಮಾಡಿದಂಥವರು ಸಿದ್ದೇಶ್ವರ ಶ್ರೀಗಳು ತಾವಿರುವಷ್ಟೇ ಕಾಲ ತಮ್ಮ ಮಧ್ಯೆ ಎಲ್ಲರೊಂದಿಗೂ ಕೂಡ ಸಂತೋಷವನ್ನು ನೆಮ್ಮದಿಯನ್ನು ಸುಖವನ್ನು ಹಂಚಿಕೊಳ್ಳೋ ಜೊತೆಗೆ ಬದುಕುವಂಥ ರೀತಿಯನ್ನು ಎಲ್ಲರಿಗೂ ಕೂಡ ಕಲಿಸುವಂಥ ಎಲ್ಲರ ಬದುಕಿನಲ್ಲಿ ಕೂಡ ಆನಂದವನ್ನು ಕಾಣುವಂಥ ಹಿನ್ನೆಲೆಯಲ್ಲಿ ಇಡೀ ಬದುಕನ್ನು ಮುಡುಪಾಗಿಟ್ಟು ಅದಕ್ಕಾಗಿ ಬಾಳಿ ಬದುಕಿದ ಒಂದು ಅಪರೂಪದ ಬದುಕು ಅದು ಸಿದ್ದೇಶ್ವರ ಶ್ರೀಗಳ ಬದುಕು ಅನ್ನುವಂಥದ್ದನ್ನು ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತದೇನೆ ಇನ್ನೊಂದು ಸಮಯದಲ್ಲಿ ಅವರು ಮೈಸೂರಿಗೆ ಬಂದಾಗ ಶ್ರೀಗಳಿಗೆ ನಾನು ಕೇಳಿದೆ ಸಿದ್ಧೇಶ್ವರ ಶ್ರೀಗಳಿಗೆ ನಾನು ವೈಯಕ್ತಿಕವಾಗಿ ಒಂದು ಹತ್ತು ನಿಮಿಷ ನಿಮ್ಮ ಜೊತೆಯಲ್ಲಿ ಮಾತನಾಡಬೇಕು ನನಗೆ ಸಮಯ ಕೊಡಿ ಅಂತ ಕೇಳಿದೆ ಅಲ್ಲಿ ಇಣ್ಕಲ್ಲ ಪಕ್ಕದಲ್ಲಿ ಒಂದು ತೋಟದ ಮನೆಯಲ್ಲಿದ್ದರು ಶ್ರೀಗಳು ತೆಂಗಿನ ತೋಟದಲ್ಲಿ ಹಾಂ ನಕ್ಷತ್ರ ಫಾರ್ಮ್ನಲ್ಲಿದ್ದರು ಅಲ್ಲಿದ್ದರು ಶ್ರೀಗಳು ನಾನು ಅಲ್ಲಿರ್ತೇನೆ ಬನ್ನಿ ಅಂತ ಹೇಳಿದರು ನಾನು ಶ್ರೀಗಳನ್ನ ಒಂದು ಹತ್ತು ನಿಮಿಷ ಅವರು ಫ್ರೆಶ್ ಆಗಲಿ ಭಾಳ ಸಮಯ ಸಾರ್ವಜನಿಕ ಕಾರ್ಯಕ್ರಮದಲ್ಲಿದ್ದರು ಆಮೇಲೆ ಒಂದು ಹತ್ತು ಹೇ ನಿಮಿಷ ಇಪ್ಪತ್ತು ನಿಮಿಷ ಬಿಟ್ಕೊಂಡು ಹೋಗೋಣ ಅಂತೇಳಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಟುಕೊಂಡು ಶ್ರೀಗಳನ್ನ ನೋಡಲಿಕ್ಕೆ ಅಂತ ಹೋದೆ ನಾನು ಆ ತೋಟದಲ್ಲಿ ಎಂಟ್ರ್ ಆದಮೇಲೆ ಒಂದು ಚಿಕ್ಕ ಮನೆಯಲ್ಲಿ ಆ ಮನೆಯ ಕಟ್ಟೆ ಅಂತ ನಾವೇನು ಒಳಗೆ ಹೋಗ್ಲಿಕ್ಕೆ ಕರಿತವೆ ಆ ಕಟ್ಟೆ ಮೇಲೆ ಜಗ್ಲಿ ಮೇಲೆ ಕೂತಿದರೆ ಶ್ರೀಗಳು ನನಗೆ ಆಶ್ಚರ್ಯ ಶ್ರೀಗಳು ಇಲ್ಲೇ ಕೂತಿದ್ರೆ ಅಂತ ನಾನು ಕೇಳಿದೆ ತವೇಕ ಇಲ್ಲಿ ಕೂತಿದ್ರಿ ನೀವು ಬರ್ತೀವಿ ಅಂತ ಹೇಳಿದ್ರಲ್ಲ ಅಯ್ಯೋ ನಾನು ಯಾವ ಲೆಕ್ಕ ಶ್ರೀಗಳು ಇದು ಹಿಮಾಲಯ ನನ್ನ ಯಾಕೆ ನೀವು ಕಾಯ್ಕೊಂಡು ಈಚೆ ಕೂತಿದ್ರೆ ಮನಸ್ಸಲ್ಲಿ ಗೊಂದಲ ನನಗೆ ಆಮೇಲೆ ನಾನು ನೀವು ಇಲ್ಲಿ ಕೂತಿರೋದು ನನಗೆ ಸರಿ ಕಾಣ್ತಿಲ್ಲ ನಡೀರಿ ಒಳಗೆ ಹೋಗೋಣ ನೀವು ಅಲ್ಲಿ ಕೂಡಿ ನಾನು ಮುಂದೆ ನಿಮ್ಮ ಮುಂದೆ ಕೂತ್ಕೊಳ್ತೇನೆ ಅಂತ ಹೇಳ್ದು ಅದಕ್ಕೆ ಅವರು ಹೇಳಿ ಎಲ್ಲಿ ಕೂತರು ಏನಪ್ಪ ನೀನೇನು ಅನ್ನೋದು ಮುಖ್ಯ ನಾನು ಏನು ಅನ್ನೋದು ಮುಖ್ಯ ಕೇಳೋದು ಹೇಳೋದು ಮುಖ್ಯವೇನಾ ಕೂಡ ಜಾಗ ಕಟ್ಕೊಂಡು ಏನು ಮಾಡೋದಿದೆ ಈ ಮಾತನ್ನು ಹೇಳಿದವರು ನನಗೆ ಒಂದು ಹದಿನೈದು ವರ್ಷ ಆಗಿದೆ ಕೂಡ ಜಾಗ ಮುಖ್ಯ ಅಲ್ಲ ನಾವು ಏನಕ್ಕಾಗಿ ಯಾತಕ್ಕಾಗಿ ಬದುಕ್ತೇವೆ ಹೇಗೆ ಬದುಕ್ತವೆ ನನ್ನ ಬದುಕೋ ರೀತಿ ಹೇಗೆ ನಾನೇನೋ ಒಂದು ನಾಲ್ಕು ಜನಕ್ಕಾದರೂ ಉದಾಹರಣೆಯಾಗಿ ನಿಲ್ತೇನ ಮಾರ್ಗದರ್ಶಿಯಾಗಿ ನಿಲ್ತೇನಾ ಉಪಕಾರಿಯಾಗಿ ನಿಲ್ತೇನಾ ನಾನು ಹೋದ ಮೇಲೆ ಕೂಡ ಒಂದು ನಾಲ್ಕು ಜನ ಆದರೂ ಕೂಡ ನನ್ನ ನೆನೆಸ್ಕೊಳ್ಳೋ ರೀತಿ ಭಾಳ ಬದುಕ್ತೇನಾ ಇದು ಮುಖ್ಯನ ಬೇರೆದು ಕಟ್ಕೊಂಡು ರೀ ಮಾಡ್ತೀರಿ ವಿಜಯಶಂಕರ್ ಅಂದ್ರೆ ಶ್ರೀಗಳು ನನಗೆ ರೋಮಾಂಚನ ರೋಮಾಂಚನ ಬಸವಂತರು ಹೇಗಿರಬೇಕು ಸಂತರ ಜೀವನ ಆಗಿರಬೇಕು ಸಂತರ ಬದುಕೆ ಆಗಿರಬೇಕು ಅನ್ನೋದಕ್ಕೆ ನಾನು ಕಂಡೊಂದು ಅಪರೂಪದ ಶಕ್ತಿ ವ್ಯಕ್ತಿತ್ವ ಅದು ಸಿದ್ದೇಶ್ವರ ಶ್ರೀಗಳು ಅನ್ನುವಂಥದ್ದನ್ನು ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ನಮ್ಮ ಮಾತನಾಡಿದಂಥ ಶ್ರೀಗಳಂತರೂ ಕೂಡ ಬಹಳ ಅನೇಕ ಕಠಿಣ ವಿಷಯಗಳನ್ನು ಜವಾಬ್ದಾರಿ ವ್ಯಕ್ತಿಗಳ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ನಾನು ಒಂದು ಮಾತನ್ನು ಈ ಸಮಯದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದಾನೆ ನಾನು ಅರಣ್ಯ ಮಂತ್ರಿಯಾಗಿ ಕೂಡ ಕೆಲಸ ಮಾಡಿದ್ದೇನೆ ಕರ್ನಾಟಕ ಸರ್ಕಾರದಲ್ಲಿ ಮಾನ್ಯ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಅವರ ಸಂಪುಟದಲ್ಲಿ ಅರಣ್ಯ ಮಂತ್ರಿಯಾಗಿ ಕೂಡ ಕೆಲಸ ಮಾಡಿದ್ದೇನೆ ತಾವು ವ್ಯಕ್ತ ಮಾಡಂಥ ಕಾಳಜಿಯನ್ನೆಲ್ಲಿ ನಾನು ಅರಣ್ಯ ಮಂತ್ರಿ ಆದಾಗ ನಾಲ್ಕು ಯೋಜನೆಗಳನ್ನ ಜಾರಿ ಮಾಡಿದ್ದೇನೆ ಒಂದು ಮಗುಗೊಂದು ಮರ ಶಾಲೆಗೆ ಒಂದು ವನ ಇನ್ನೂ ಅದು ಜೀವಂತವಾಗಿದೆ ಯೋಜನೆ ಮಗುವಿಗೆ ಒಂದು ಮರ ಶಾಲೆಗೆ ಒಂದು ವನ ಆ ಯೋಜನೆ ಇನ್ನೂ ಜೀವಂತವಾಗಿದೆ ಅದರ ಬಳಕೆಯನ್ನು ಯಾರು ಬೇಕಾದ್ರೂ ಮಾಡ್ಕೊಳ್ಬೋದು ಎರಡನೇದು ನಾನೀಗ ಮೇಘಾಲಯಕ್ಕೆ ಮೇಲೆ ಕೂಡ ಮೇಘಾಲಯದಲ್ಲಿ ಅರಣ್ಯ ನೀತಿ ಇಲ್ಲ ಫಾರೆಸ್ಟ್ ಪಾಲಿಸಿ ಇಲ್ಲ ನಾನು ಹೋದ ತಕ್ಷಣ ಮೊದಲು ಅರಣ್ಯ ಇಲಾಖೆ ಅಧಿಕಾರಿಗಳನ್ನ ಕಲಿಸಿ ಅವ್ರಿಗೆ ಮೂರು ತಿಂಗಳ ಗಡು ಕೊಟ್ಟಿದ್ದೇನೆ ಪಾಲಿಸಿ ಡ್ರಾಫ್ಟ್ ರೆಡಿ ಮಾಡ್ಕೊಂಡು ನನ್ನಲ್ಲಿ ಬರಬೇಕು ಅಂತೇಳಿ ಎರಡನೇ ಕಾರ್ಯಕ್ರಮ ನಾನು ರೂಪಿಸಿದ್ದು ಇಲ್ಲೇನು ಜಮೀನಿನಲ್ಲಿ ಶ್ರೀಗಳು ಬುದ್ಧಿಯವರು ಮರಗಳು ನೆಡಬೇಕು ಅಂತ ಹೇಳಿದರು ಆ ವಿಷಯಲ್ಲೂ ಕೂಡ ಒಂದು ಕಾರ್ಯಕ್ರಮ ನಾವು ರೂಪಿಸಿದ್ದೇವೆ ನಾನು ಅರಣ್ಯ ಮಂತ್ರಿ ಆದಾಗ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಕೃಷಿ ಆರಣ್ಯ ಪ್ರೋತ್ಸಾಹ ಯೋಜನೆ ಅಂತ ಅದು ಇನ್ನೂ ಜೀವಂತವಾಗಿದೆ ರೈತ ಬಯಸುವಂಥ ಸಸಿಗಳನ್ನು ರೈತರಿಗೆ ತಯಾರು ಮಾಡಿ ಅವರಿಗೆ ಕೊಡಬೇಕು ಅನ್ನೋಂಥ ಯೋಜನೆ ಇದು ಕೇವಲ ಸಸಿಗಳನ್ನ ಮಾತ್ರ ತಯಾರು ಮಾಡಿ ಕೊಡುವಂಥದ್ದಲ್ಲ ರೈತರಿಗೆ ಮೂರು ವರ್ಷದ ಸಬ್ಸಿಡಿಯನ್ನು ಕೂಡ ಕೊಡಬೇಕು ಒಂದು ಮರಕ್ಕೆ ನೂರು ರೂಪಾಯಿ ಸಬ್ಸಿಡಿ ಸಿಗುತ್ತೆ ಮೂರು ವರ್ಷದಲ್ಲಿ ನೀವು ಅರಣ್ಯ ಇಲಾಖೆಗೆ ಇಲ್ಲಿ ಆರ್ ಓ ಎ ಸಿ ಎಫ್ ಡಿ ಓಗೆ ನೀವು ಹೋಗಿ ಅರ್ಜಿಯನ್ನು ಕೊಡಿ ಬರೋ ವರ್ಷ ಈ ಸಸಿ ನನ್ನ ಜಮೀನಲ್ಲಿ ಹಚ್ಚಲಿಕ್ಕೆ ಬೇಕು ಅಂತ ಆ ರೀತಿ ನಿಮಗೆ ಸಸಿ ಲಭ್ಯ ಆಗಲಿ ಅಂದರೆ ಜಿಲ್ಲಾ ಉಸ್ತುವಾರಿ ಸಚಿವರು ಇದರಲ್ಲಿ ವರದಿ ಮಾಡಿ ಸರ್ಕಾರದಲ್ಲಿ ಇನ್ನೂ ಆ ಯೋಜನೆ ಜೀವಂತವಾಗಿದೆ ರೈತರಿಗೋಸ್ಕರ ತಯಾರು ಮಾಡಿದ ಯೋಜನೆ ಕಾರಣ ಏನಂದ್ರೆ ಕಾರಣ ಏನಂದ್ರೆ ರೈತರ ದೇಶ ಈ ದೇಶ ಇದು ಭಾರತ ದೇಶ ಇದು ನಾವೀಗ ಸ್ವಾತಂತ್ರ್ಯ ಬಂದಾಗ ನಾಲ್ಕು ಭಾಗ ಇತ್ತು ಕಾಡು ನಮಗೆ ನಲವತ್ತೇಳಕ್ಕಿಂತ ಮೊದಲು ಎವರ್ ಗ್ರೀನ್ ಫಾರೆಸ್ಟ್ ಅಂತ ಹೇಳಿ ಕರಿತೇವೆ ನಾವು ನಿತ್ಯ ಹರಿದ್ವರ್ಣ ಕಾಡು ಈಗ ಅದು ಎಷ್ಟಕ್ಕೆ ಬಂದು ನಿಂತಿದೆ ಅಂದರೆ ಒಂಬತ್ತರಿಂದ ಹನ್ನೊಂದು ಪರ್ಸೆಂಟ್ಗೆ ಬಂದು ನಿಂತಿದೆ ಕಾಡಿನ ಭಾಗವೇ ಮೂರು ಭಾಗ ಇರಬೇಕು ಅಂತ ಹೇಳ್ತಾರೆ ಮೂರನೇ ಒಂದು ಭಾಗ ಅಂದ್ರೆ ಒಂದು ಭಾಗ ಭೂಮಿ ಇದೆ ಮೂರು ಭಾಗ ನೀರಿದೆ ಆ ಒಂದು ಭಾಗ ಭೂಮಿ ಕೂಡ ಮನುಷ್ಯನಿಗೆ ಜೀವ ಜಗತ್ತಿಗೆ ಬೇಕಾದಷ್ಟು ಪ್ರಾಣವಾಯಿ ಕೊಡಬೇಕಾದ್ರೆ ಮೂರನೇ ಒಂದು ಭಾಗ ಕಾಡಿರಬೇಕು ಭೂಮಿ ಮೂರನೇ ಒಂದು ಭಾಗ ಅದರಲ್ಲಿ ಶೇಕಡ ಎಪ್ಪತ್ತು ಭಾಗ ಭೂಮಿ ಇರುವಂಥದ್ದು ರೈತನ ಬಳಿ ಹೀಗಾಗಿ ನಾವು ಮೂವತ್ತ್ಮೂರಕ್ಕೆ ಹೋಗಿ ರೀಚ್ ಆಗಬೇಕಾದ್ರೆ ರೈತನನ್ನು ಮುಟ್ಟಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಮೂವತ್ತ್ಮೂರರ ಗಡಿ ತಲುಪಲಿಕ್ಕೆ ಆಗೋದಿಲ್ಲ ಹೀಗಾಗಿ ನಾವು ಕಾಡನ್ನು ಬಿಟ್ವಿ ಅರಣ್ಯೇತರ ಭೂಮಿಯಲ್ಲಿ ಮರವನ್ನು ಕಾಡನ್ನು ಕಾಣುವಂಥ ಪ್ರಯತ್ನವನ್ನು ನಾವು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ ಅದರ ಪರಿಣಾಮ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಜಾರಿಯಾಗಿದೆ ಅದನ್ನು ದಯವಿಟ್ಟು ತಾವು ಗಮನಿಸಬೇಕು ಅನ್ನೋಂಥದ್ದನ್ನು ತಮ್ಮ ಜಿಲ್ಲೆ ವ್ಯಾಪ್ತಿಯಲ್ಲಿ ಗಮನಿಸಬೇಕು ಅನ್ನೋಂಥದ್ದು ಎರಡನೇ ಹೇಳಿಕೆ ಬಯಸ್ತದಾನೆ ಮೂರನೇದು ದೇವಿವನ ಅದು ಕೇವಲ ಚಾಮುಂಡಿ ಬೆಟ್ಟ ಮಾತ್ರ ಅಲ್ಲ ರಾಜ್ಯದಲ್ಲಿರುವಂಥ ಯಾವ ಬೆಟ್ಟಗಳಲ್ಲಿ ದೇವಸ್ಥಾನ ಇದೆಯೋ ಆ ಎಲ್ಲ ಬೆಟ್ಟಗಳು ಕೂಡ ದೇವನ ಆಗಬೇಕು ಅನ್ನುವಂಥ ಯೋಜನೆಯನ್ನು ರೂಪಿಸಿದ್ದೇವೆ ಆ ದೇವನ ಈಗಲೂ ಕೂಡ ಜೀವಂತವಾಗಿದೆ ಬೆಂಗಳೂರಲ್ಲಿ ಮಾತ್ರ ಪಾರ್ಕನ್ನು ನಾವು ಕಾಣ್ತೇವೆ ಕಪ್ಪನ್ ಪಾರ್ಕ್ ಅದು ಜಿಲ್ಲೆಗೊಂದು ಪಾರ್ಕ್ ಆಗಬೇಕು ಆ ತೀರ್ಮಾನ ತೆಗೆದುಕೊಂಡಿದ್ದೆ ಆ ಯೋಜನೆ ಕೂಡ ಈಗಲೂ ಜಾರಿ ಇದೆ ಹೀಗಾಗಿ ನಾಲ್ಕು ಯೋಜನೆಗಳನ್ನು ಈಗಲೂ ಕೂಡ ಸರ್ಕಾರದ ಯೋಜನೆಗಳನ್ನು ಇಲ್ಲಿ ನಾವು ಗಮನ ಕೊಟ್ಟಿದ್ದಾದರೆ ಸಿದ್ಧೇಶ್ವರ ಶ್ರೀಗಳ ಏನಿತ್ತು ಯಾಕಂದರೆ ನಾನು ಒಳಗೆ ಬರುವಾಗ ನನ್ನ ಜೊತೆಯಲ್ಲಿದ್ದಂಥ ಮಾನ್ಯ ಲೋಕಸಭಾ ಸದಸ್ಯ ಅಂತ ಹಿರಿಯರ ಅಂತ ಜಿಗ್ಜಿಣ್ಗಿ ಅವರು ಹೇಳಿದರು ಇಲ್ಲಿ ಯಾವ ಮರ ನಾವು ಕಾಣ್ತೇವೆ ಯಾವ ಮರ ಹಸಿರಾಗಿ ನಮ್ಮ ಕಣ್ಮುಂದೆ ಕಾಣ್ತದೆ ಇದಲ್ಲರಿಂದೇ ಕೂಡ ಸಿದ್ಧೇಶ್ವರ ಶ್ರೀಗಳ ಶ್ರಮ ಇದೆ ಅವರೇ ನೆಟ್ಟು ಬೆಳೆಸುವುದು ಅಂತ ಹೇಳಿದರು ಅವರೇ ನೆಟ್ಟು ಬೆಳೆಸಿರೋದು ಈ ಮರಗಳನ್ನ ಅಂತ ನನಗೆ ಮಾನ್ಯ ಜಗ್ಜೀಣ್ಣಿಯವರು ಹೇಳಿದರು ಈ ಕಾರ್ಯ ನಾವು ಮಾಡಿದ್ದೆ ಆದರೆ ಶ್ರೀಗಳು ಹೇಳಿದಾಗೆ ಸಿದ್ಧೇಶ್ವರ ಶ್ರೀಗಳ ಒಂದು ಕಾರ್ಯ ಆದರೂ ಕೂಡ ನಾವು ಜೀವನದಲ್ಲಿ ನಾವು ಪಾಲಿಸಿದಂಗೆ ಆಗುತ್ತೆ ಅನ್ನೋಂಥದ್ದನ್ನು ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಅದಕ್ಕೆ ಸರ್ಕಾರದ ಯೋಜನೆ ಸರ್ಕಾರದ ಈ ಕಾರ್ಯಕ್ರಮವನ್ನು ತಾವು ಉಪಯೋಗ ಮಾಡಿಕೊಳ್ಬೇಕು ಅನ್ನೋಂಥದ್ದನ್ನು ಈ ಸಮಯದಲ್ಲಿ ನಾನು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತಾ ಶ್ರೀಗಳು ನನ್ನ ನಂತರ ಶ್ರೀಗಳು ಕೂಡ ಮಾತನಾಡೋರು ನಾನು ಇಲ್ಲಿಂದ ಮತ್ತೆ ಬೆಂಗಳೂರಿಗೆ ಹೋಗಿ ಬೆಂಗಳೂರಿಂದ ಮೇಘಾಲಯಕ್ಕೆ ಹೋಗಬೇಕು ಒಂಬತ್ತನೇ ತಾರೀಕು ಗೌರವಾನ್ವಿತ ರಾಷ್ಟ್ರಪತಿಗಳು ಮೇಘಾಲಯಕ್ಕೆ ಬರ್ತಾಯಿದ್ದಾರೆ ಅವ್ರದ್ದು ಏನೆಲ್ಲ ಕಾರ್ಯಕ್ರಮಗಳಿದೆ ಆ ಕಾರ್ಯಕ್ರಮದ ಜವಾಬ್ದಾರಿ ತಯಾರಿ ಕೂಡ ನಮಗಿದೆ ಹೀಗಾಗಿ ಅಲ್ಲಿ ಕೂಡ ವಾಪಸ್ ಹೋಗ್ಬೇಕು ಮತ್ತು ಹದಿನಾಲ್ಕನೇ ತಾರೀಕು ಕೂಡ್ಲಕ್ಕೆ ಸ್ವಾಮಿಗೆ ಕರೀತಾರೆ ಹದಿಮೂರನೇ ತಾರೀಕು ತಿಂತಿಣಿಗೆ ಹಾಲು ಮತ್ತು ಉತ್ಸವಕ್ಕೆ ಕರೀತಾರೆ ಇಪ್ಪತ್ತೊಂದಕ್ಕೆ ಸಿದ್ದೇಶ್ವರ ಶ್ರೀಗಳ ಜಯಂತಿ ತುಮಕೂರು ಕರೀತಾರೆ ಇಪ್ಪತ್ತೆರಡಕ್ಕೆ ಹುಬ್ಬಳ್ಳಿಗೆ ಕರೀತಾರೆ ಜೈನ್ ಸಮಾಜದ ಸಮಾವೇಶಕ್ಕೆ ಹೀಗಾಗಿ ಒಂದು ಹದಿನೈದು ಸಹ ಕರ್ನಾಟಕ ಪ್ರವಾಸನೇ ಆಗ್ತಾ ಇದೆ ನಮ್ಮದು ಇಲ್ಲಿಯ ಋಣ ಇದೆ ಈ ನೆಲದ ಋಣ ನಾವು ಇಷ್ಟು ಎತ್ತರಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗಿದೆ ಮೊದಲು ತಾಯಿಯ ಋಣ ಆಮೇಲೆ ಸಾಕು ತಾಯಿಯ ಋಣ ಈಗ ಅದು ಸಾಕ್ತಿರುವಂಥ ತಾಯಿ ಇದು ಜನ್ಮ ಕೊಟ್ಟಂಥ ತಾಯಿ ನಾಡು ಹೀಗಾಗಿ ಮೊದಲನೆಯ ಗೌರವ ನಮ್ಮ ಮೊದಲನೆಯ ಭವಿಷ್ಯ ಗಮನ ಅದು ಸಹಜವಾಗಿ ಇಲ್ಲಿರಬೇಕಾಗ್ತದೆ ಇವತ್ತು ಯೋಗಾನಂದ ಆಶ್ರಮಕ್ಕೆ ಬರುವಂಥ ಯೋಗ ನಮಗೆ ನಾನು ಭಾರತದಿಂದ ಯೋಚನೆ ಮಾಡ್ತಾಯಿದ್ದೆ ಒಂದು ಸರಿ ಸಿದ್ದೇಶ್ವರ ಶ್ರೀಗಳ ಆಶ್ರಮಕ್ಕೆ ಹೋಗಬೇಕು ಯಾಕೆಂದರೆ ಸ್ವಾಮಿ ವಿವೇಕಾನಂದರು ಚಿಕ್ಕಾಗೆ ಹೋಗಿ ಧಾರ್ಮಿಕ ಸಮ್ಮೇಳನ ಮುಗಿಸಿ ವಾಪಸ್ ಭಾರತಕ್ಕೆ ಬಂದಾದಮೇಲೆ ಅವರು ಹಡಗಿನಿಂದ ಕೆಳಗೆ ಇಳಿದ ತಕ್ಷಣ ತಾಯಿ ಭಾರತ ಮಾತಿಗೆ ಮುಟ್ಟಿ ನಮಸ್ಕಾರ ಮಾಡಿದರಂತೆ ನೆಲಕ್ಕೆ ತಾಯಿ ನಾನು ಎಲ್ಲ ವಿದೇಶ ಪ್ರವಾಸ ಮಾಡಿದ್ದೇನೆ ಪಾಶ್ಚಿಮಾತ್ಯ ದೇಶಗಳನ್ನ ಸುತ್ತಾಡಿಬಿಟ್ಟಿದ್ದೇನೆ ಈ ನೆಲ ಬಿಟ್ಟು ಆಚೆ ಹೋಗಿದ್ದೇನೆ ಸಂಸ್ಕಾರ ಬಿಟ್ಟು ಭಾಳ ದೇಶದಿಂದ ಆಚೆ ಇದ್ದೆ ನಾನು ನಾನು ಓಡಾಡುವಂಥ ಸಮಯದಲ್ಲಿ ಎಲ್ಲರೂ ನನ್ನ ಮೈ ಮತ್ತು ಮನಸ್ಸು ಕೊಳೆಯಾಗಿದ್ದರೆ ತಾಯಿ ಮತ್ತೆ ವಾಪಸ್ಸು ಬಂದು ನಿನ್ನ ತಪೋಮಿಗೆ ಶರಣಾಗಿದ್ದೇನೆ ನನ್ನ ಮನ ಮತ್ತು ಮೈ ಕೊಳೆಯಾಗಿದ್ದರೆ ನಾನು ತೊಳೆದು ಶುದ್ಧ ಮಾಡು ಅಂತ ಕೇಳ್ಕೊಂಡಂತೆ ವಿವೇಕಾನಂದರು ಆ ಶಕ್ತಿ ಇರುವಂಥದ್ದು ಭಾರತಕ್ಕೆ ಮಾತ್ರ ಋಷಿಗಳ ನಾಡು ಮುನಿಗಳ ನಾಡು ತಪಸ್ಸುಗಳ ನಾಡು ಸಂತರ ನಾಡು ಮನೆಯರ ನಾಡು ದಾರ್ಶನಿಕ ನಾಡು ಜಗತ್ತಿನಲ್ಲಿ ಎಲ್ಲರೂ ಕಾಣಲಿಕ್ಕೆ ಆದರೆ ತಪ್ಪೋ ಭೂಮಿ ಅಂತೇಳಿ ಕರೀಲಿಕ್ಕೆ ಇರುವಂಥ ನಾಡಿದರೆ ಆ ರೀತಿ ಏಕೈಕ ನಾಡು ಭೂಮಿಯಲ್ಲಿರುವಂಥದ್ದು ಅದು ಭರತ ಭೂಮಿ ನನ್ನ ಮನಸ್ಸಲ್ಲಿ ಏನು ಆಸೆ ಇತ್ತು ಅಂದರೆ ಯಾವ ಸ್ವಾಮಿ ವಿವೇಕಾನಂದರು ಭಾರತಕ್ಕೆ ಬಂದಾದ ಮೇಲೆ ತಾಯಿ ಭಾರತ ಮತೆಗೆ ನತಮಸ್ತಕರಾಗಿ ನನ್ನ ಮೈ ಮತ್ತು ಮನುಷ್ಯ ಎರಡು ಶುದ್ಧಿ ಆಗಲಿ ಅಂತ ಕೇಳಿದರು ಆ ರೀತಿ ಒಂದು ಸಾರಿ ಯೋಗಾಶ್ರಮಕ್ಕೆ ನಾನು ಹೋಗಬೇಕು ಯೋಗಾನಂದ ಆಶ್ರಮಕ್ಕೆ ಹೋಗಬೇಕು ಈ ಶುದ್ಧೇಶ್ವರ ಶ್ರೀಗಳಿಗೆ ಓಡಾಡಿದ ಭೂಮಿ ಅವರು ಸಂಸ್ಕಾರ ಕೊಟ್ಟಂತೆ ಈ ಜಾಗ ಈ ಜಾಗಕ್ಕೆ ಹೋಗಿ ಒಂದು ಸಾರಿ ನಾನು ನಮಸ್ಕಾರ ಮಾಡಬೇಕು ಶ್ರೀಗಳಲ್ಲಿ ಕೇಳ್ಕೊಳ್ಬೇಕು ನಿಮ್ಮಾಗೆ ಬದುಕಲಿಕ್ಕೆ ನಮಗೆ ಸಾಧ್ಯ ಇಲ್ಲ ನಾವು ಸಾಂಸಾರಿಕ ಜೀವನದಲ್ಲಿರೋರು ಸಾರ್ವಜನಿಕ ಬದುಕಿನಲ್ಲಿರುವಂಥವ್ರು ಆ ರೀತಿ ಶುದ್ಧತೆಯ ಪರಾಕಾಷ್ಠೆ ಯಾವುದೇ ಕಾರಣಕ್ಕೂ ಕೂಡ ನಮ್ಮಿಂದ ಅದು ಸಾಧ್ಯ ಆಗಿರುವಂಥ ವಿಚಾರ ಅದು ಆದರೆ ಅವರು ಓಡಾಡಿದ ಭೂಮಿ ಹೋಗಿ ಒಂದು ಸಾರಿ ಹಣೆ ಹಚ್ಚಿ ಅಪ್ಪ ನನ್ನಿಂದ ಎಲ್ಲರೂ ಓಡಾಡುವಂಥ ಸಮಯದಲ್ಲಿ ಯೋಚನೆ ಮಾಡುವಂಥ ಸಮಯದಲ್ಲಿ ಎಲ್ಲರೂ ವ್ಯತ್ಯಾಸಗಳಾಗಿದ್ದರೆ ಈ ಶುದ್ಧ ಬದುಕು ನಿಮ್ಮದೇನಿದೆ ಈ ಶುದ್ಧ ಬದುಕಿಗೆ ಒಂದು ಶರಣಾಗಿದ್ದಾನೆ ಎಲ್ಲರೂ ದೋಷಗಳಾಗಿದ್ದರೆ ಅದನ್ನು ಮನ್ನಿಸಿಬಿಡಿ ಅಂತೇಳಿ ಕೇಳಬೇಕಲ್ಲ ಆ ಕಾರಣಕ್ಕಾಗಿ ಇವತ್ತು ಯೋಗಾಶ್ರಮಕ್ಕೆ ಬೈದಾನೆ ಅವರೊಬ್ಬ ಶುದ್ಧ ಪುರುಷರು ಅವರೊಬ್ಬ ಶುದ್ಧ ಪುರುಷರು ಬದುಕಿರುವಾಗಲೇ ಭಗವಂತನನ್ನು ಕಣ್ಣಿಂದ ಕಾಣುವಂಥ ಎತ್ತರಕ್ಕೆ ಹೋದಂಥವರು ಇವತ್ತು ಆ ಯೋಗಾಶ್ರಮಕ್ಕೆ ನಾನು ಯೋಗಾನಂದಾಶ್ರಮಕ್ಕೆ ಬೈದಾನೆ ಶ್ರೀಗಳಲ್ಲಿ ಮತ್ತೊಮ್ಮೆ ಶರಣಾಗಿ ಎಲ್ಲರೂ ವ್ಯತ್ಯಾಸಗಳಾಗಿದ್ದರೆ ನಮ್ಮನ್ನು ಕ್ಷಮಿಸಿ ಅಂಥೇಳಿ ಗುರುವಿಗೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಮರ್ಪಣೆ ಮಾಡ್ತಾ ಇದ್ದಾನೆ ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಕೂಡ ಕರೆದು ಭಾ ಕೂಡ ಶ್ರೀಗಳು ಬರಮಾಡಿಕೊಂಡ್ರೆ ನಾನು ಖಂಡಿತ ಕೂಡ ಮತ್ತೆ ನಾನು ಬರ್ತೇನೆ ಆ ಸಮಯದಲ್ಲಿ ಮೇಘಾಲಯದ ಅಲ್ಲಿರುವಂಥ ವ್ಯತ್ಯಾಸಗಳು ಸಾಮಾಜಿಕ ಜೀವನ ಸಾರ್ವಜನಿಕ ಬದುಕು ಹೇಗಿರುತ್ತೆ ಅಂಥೇಳಿ ಆ ವಿಷಯದಲ್ಲಿ ಆ ಸಮಯದಲ್ಲಿ ಗಮನ ಕೊಡೋಣ ಅನ್ನೋಂಥ ಮಾತನ್ನು ಹೇಳಿ ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಶುಭವನ್ನು ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಯಶಸ್ಸನ್ನು ಕೋರಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಎಲ್ಲ ಗುರು ಚರ್ಮೂರ್ತಿಗಳಿಗೆ ಮತ್ತೊಮ್ಮೆ ಭಕ್ತಿಯೊಬ್ಬರು ಕೈ ನಮನಗಳನ್ನು ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ನನ್ನೆಲ್ಲ ಹಿರಿಯ ಬಂಧುಗಳು ಸಹೋದರ ಬಂಧುಗಳು ತಾಯಿಂದ ಮತ್ತು ಮಾಧ್ಯಮ ಸ್ನೇಹಿತರಿಗೆ ಮನಃಪೂರ್ವಕವಾಗಿ ಹೊಂದಿಸಿ ಎಲ್ಲ ಶರಣ ಬಂಧುಗಳಿಗೆ ಶರಣನ್ನು ಸಮರ್ಪಣೆ ಮಾಡಿ ನಾನು ಮಾತನ್ನು ಮುಗಿಸ್ಕೊಂಡಿದ್ದೇನೆ ಶರಣು ಶರಣಾರ್ಥಿಗಳು ಜೈ ಹಿಂದ್ ಜೈ ಕರ್ನಾಟಕ ಹಾಂ ಧನ್ಯವಾದಗಳು ಮೊನ್ನೆ